ನಂದಿನಿ ಹಾಲು ಕೇಳಿ ಪಡೆಯಿರಿ, ಶುದ್ಧ ಆರೋಗ್ಯಕರ ನಂದಿನಿ ಪ್ರತಿ ಮನೆಯ ಗೆಳೆಯ. ನಮ್ಮ ನಡೆ ನಂದಿನಿಯ ಕಡೆ, ನಂದಿನಿ ಉತ್ಪನ್ನ ಬೆಳೆಸೋಣ, ರೈತರ ಋಣ ತೀರಿಸೋಣ. ಇಂತಹ ನಾಮಫಲಕಗಳನ್ನು ಹಿಡಿದು ನೂರಾರು ಮಂದಿ ಚಳಿ ಮಂಜಿನ ನಡುವೆ ಬೈಕ್ ರ್ಯಾಲಿಯಲ್ಲಿ ಸಂಚರಿಸುವ ಮೂಲಕ ವಿಶ್ವ ಹಾಲು ದಿನದ ಮಹತ್ವ, ವಿಶೇಷತೆ ಸಾರಿ ನಂದಿನಿ ಹಾಲಿನ ಬಳಕೆಯ ಅರಿವು ಮೂಡಿಸಿದರು. ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ಭಿನ್ನವಾಗಿ ಪೌಷ್ಟಿಕತೆ ಮತ್ತು ಸುಸ್ಥಿರ ಹೈನು ಉದ್ಯಮದೊಂದಿಗೆ ಸಂಭ್ರಮಿಸೋಣ ಎನ್ನುವಂಥ ಧ್ಯೇಯ ವಾಕ್ಯದೊಂದಿಗೆ ಬೈಕ್ ರ್ಯಾಲಿಯನ್ನು ನಡೆಸಿದರು. ಬನ್ನೂರು ಮುಖ್ಯ ರಸ್ತೆಯ ಮೈಮುಲ್ ಕಟ್ಟಡದ ಮುಂಭಾಗದಿಂದ ಪ್ರಾರಂಭಗೊಂಡ ಬೈಕ್ ಜಾಥಾದಲ್ಲಿ ನೂರಾರು ಮಂದಿ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಆಡಳಿತ ಮಂಡಳಿ ಪಾಲ್ಗೊಂಡು ಸಂಭ್ರಮಿಸಿದರು.
ನಂದಿನಿ ಕೇಂದ್ರದಲ್ಲಿ ಖರೀದಿಸಿ ನಂದಿನಿ ಕರ್ಡ್ ಲೈಟ್ ಹಾಗೂ ನಂದಿನಿ ಪ್ರೋಬಯೋಟಿಕ್ ಮೊಸರು ಇಂದಿನ ಆಧುನಿಕ ಜೀವನ ಶೈಲಿಯಲ್ಲಿ ನಿಮ್ಮ ಆರೋಗ್ಯವನ್ನು ವೃದ್ಧಿಸಿ.
ಬಳಿಕ ಶಕ್ತಿಧಾಮದ ಮಕ್ಕಳಿಗೆ ವಿಶ್ವ ಹಾಲು ದಿನದ ಅಂಗವಾಗಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳಾದ ಪೇಡ, ಸಿಹಿಯನ್ನ ವಿತರಿಸಿದರು.
ಇಂದು ಜೂನ್ 1ನೇ ತಾರೀಕು ಅಂತಾರಾಷ್ಟ್ರೀಯ ಹಾಲಿನ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಇದು ಉದ್ದೇಶ ಏನಂದರೆ ಹಾಲಿನ ಮಹತ್ವವನ್ನು ಸಾರೋದು ಮತ್ತು ಹಾಲಿನ ಉತ್ಪಾದನೆ ಬಳಕೆಯನ್ನು ಹೆಚ್ಚು ಮಾಡೋ ನಿಟ್ಟಿನಲ್ಲಿ ಜಾಗೃತಿಯನ್ನು ಮೂಡಿಸೋದು ಒಂದು ಕಾರ್ಯಕ್ರಮ. ಯಾಕೆಂದರೆ ಹಾಲು ಒಂದು ಸಂಪೂರ್ಣ ಆಹಾರ, ಸಂಪೂರ್ಣವಾಗಿ ಎಲ್ಲ ಒಬ್ಬ ಮನುಷ್ಯನಿಗೆ, ಮಕ್ಕಳಿಗೆ ಬೇಕಾಗುವಂಥ ಎಲ್ಲ ಪೌಷ್ಟಿಕಾಂಶಗಳನ್ನು ಹಾಲು ಹೊಂದಿದೆ. ಹಾಗಾಗಿ ಹೆಚ್ಚು ಹಾಲನ್ನು ಉಪಯೋಗಿಸೋದ್ರಿಂದ ದೈಹಿಕವಾಗಿ ಆರೋಗ್ಯವನ್ನು ಹೊಂದಬಹುದು ಅನ್ನೋದು ಒಂದು ಮುಖ್ಯವಾದ ಉದ್ದೇಶ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಮೈಸೂರಿನ ಎಲ್ಲ ಒಂದು ಘಟಕಗಳ ಮುಖ್ಯಸ್ಥರು ಮತ್ತು ಅಧಿಕಾರಿಗಳ ಒಂದು ಪಾಲ್ಗೊಳ್ಳುವಿಕೆಯೊಂದಿಗೆ ನಾವು ಇವತ್ತು ಒಂದು ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಿದ್ವಿ. ಬೈಕ್ ರ್ಯಾಲಿ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂದಿದೆ ಮತ್ತು ಹಲವಾರು ಕಡೆ ನಾವು ನಿಲ್ಲಿಸಿ ಈ ಹಾಲಿನ ಮಹತ್ವದ ಬಗ್ಗೆ ಒಂದು ಜಾಗೃತಿಯನ್ನು ಕೂಡ ನಾವು ಗ್ರಾಹಕರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ನಾವು ಮೂಡಿಸಿದ್ದೇವೆ. ಹಾಗಾಗಿ ಇದೊಂದು ಮಹತ್ವದ ದಿನ ಅಂತ ನಾನು ಭಾವಿಸ್ತೇನೆ.
ಇದನ್ನು ನಾವು ಕಳೆದ ಒಂದು 3 ವರ್ಷದಿಂದ ಕೂಡ ಸತತವಾಗಿ ಮಾಡ್ಕೊಂಡು ಬರ್ತಾಯಿದ್ವಿ. ಏನು ಒಂದು 2 ವರ್ಷಕ್ಕೆ ಮುಂಚೆ ನಾವು ನಡಿಗೆ ಜಾಥಾನ ಮಾಡಿದ್ವಿ. ಆವಾಗ ಏನು ಮೈಸೂರು ಭಾಗದಲ್ಲಿ ಈ ಒಂದು ನಂದಿನಿ ಹಾಲಿನ ಬಗ್ಗೆ ಅರಿವು ಮೂಡಿಸಿದ್ವಿ. ಕಳೆದ ಬಾರಿ ಕೆಲವೊಂದು ಆಶ್ರಮಗಳಲ್ಲಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಕೊಡುವ ಬಗ್ಗೆ ಮಾಹಿತಿ ನೀಡಿ ಅದರ ಬಗ್ಗೆಯೂ ಅರಿವು ಮೂಡಿಸಿದ್ವಿ. ಈ ಸರಿ ನಾವು ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ವಿ.
ಇದರ ಉದ್ದೇಶ ಏನಪ್ಪ ಅಂದರೆ ನಿಮಗಾಗಲೇ ಗೊತ್ತಿದೆ, ಹಾಲು ಒಂದು ಸಮತೋಲನ ಆಹಾರ. ಇದರಲ್ಲಿ ಎಲ್ಲ ರೀತಿಯ ಖನಿಜ, ಪ್ರೋಟೀನ್, ಫ್ಯಾಟ್ ಎಲ್ಲ ರೀತಿಯ ಮನುಷ್ಯನಿಗೆ ಬೇಕಾದಂಥ ಆರೋಗ್ಯಕ್ಕೆ ಪೂರ್ಣಕವಾದಂಥ ಅಂಶಗಳು ದೊರೆಯುತ್ತವೆ. ಈ ಹಿನ್ನೆಲೆಯಲ್ಲಿ ಹಾಲಿನ ಮಹತ್ವ ತಿಳಿಸಿ ಹಾಲಿನ ಉತ್ಪಾದಕರಿಗೂ ಹಾಗೂ ಗ್ರಾಹಕರಿಗೂ ಹಾಗೂ ಈ ಹೈನೋದ್ಯಮನ ಉತ್ತೇಜಿಸಿ ಬೆಳೆಸೋದು ಆಗಿದೆ. ಈ ಹಿನ್ನೆಲೆಯಲ್ಲಿ ಸತತವಾಗಿ ಏನು ಒಂದು ಕಾಹಾಮ ಒಕ್ಕೂಟಗಳಲ್ಲಿ ಕಳೆದ ಒಂದು 15 ವರ್ಷಗಳಿಂದ ಈ ಒಂದು ವಿಶ್ವ ಹಾಲಿನ ದಿನಾಚರಣೆಯನ್ನು ಮಾಡ್ತಾಯಿದ್ವಿ. ಇದನ್ನು ಸತತವಾಗಿ ಮಾಡಿಕೊಂಡು ಈ ಹಾಲಿನ ಉದ್ಯಮನ ಇನ್ನೂ ಕೂಡ ಉತ್ತೇಜಿಸಿ ಇದನ್ನು ಬೆಳೆಸೋದು ನಮ್ಮ ಕ್ರಮ ಆಗಿದೆ.
ಮಾರುಕಟ್ಟೆ ವ್ಯವಸ್ಥಾಪಕರಾದ HK Jaishankar, ಆಡಳಿತ ಮಂಡಳಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಇನ್ನಿತರರು ಉಪಸ್ಥಿತರಿದ್ದರು.